ಕೊಲೆ ಕೇಸ್ ಒಂದರಲ್ಲಿ ಚಾಲೆಂಜಿಂಗ್ ಸ್ಟಾರ್ darshan ಬಂಧನವಾಗಿದೆ. ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಆರೋಪಿಗಳನ್ನ ವಶಕ್ಕೆ ಪಡೆದುಕೊಂಡು ಪೊಲೀಸರು ಸೂಕ್ತ ರೀತಿಯ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಸದ್ಯ ಪೊಲೀಸರ ಮುಂದೆ ಚಾಲೆಂಜಿಂಗ್ ಸ್ಟಾರ್ darshan ಫುಲ್ ಗಪ್ಚುಪ್. ನಟ ದರ್ಶನ್ಗೆ ಇಡ್ಲಿ, ವಡೆ, ಸಾಂಬಾರನ್ನು ಸದ್ಯ ಪೊಲೀಸರು ನೀಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಕಾರಣ, ಬೆಳಗ್ಗೆ ಜಿಮ್ನಿಂದ ಹೊರಗೆ ಬರ್ತಾ ಇದ್ದಂತೆಯೇ ಈತನನ್ನ, ಅಂದ್ರೆ ದರ್ಶನನ್ನ arrest ಮಾಡಿರುವಂಥದ್ದು. ಆನಂತರ ಆತನಿಗೆ ಬ್ರೇಕ್ಫಾಸ್ಟ್ ನಿಟ್ಟಿನಲ್ಲಿ, ಅಂದ್ರೆ ಬೆಳಗಿನ ಉಪಹಾರದ ನಿಟ್ಟಿನಲ್ಲಿ ಇಡ್ಲಿ, ವಡೆ, ಸಾಂಬಾರನ್ನ ನೀಡಿದ್ದಾರೆ ಪೊಲೀಸರು. ಸದ್ಯ ಆತಂಕದಲ್ಲಿ ಗಾಬರಿಯಾಗಿ ಸ್ಟೇಷನ್ನಲ್ಲಿ darshan ಇದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ.
ಹೌದೌದೌದು. ಹಾಂ.
ನೋಡಿ, ಚಾಲೆಂಜಿಂಗ್ ಸ್ಟಾರ್ darshan ಅಂದ ಸಂದರ್ಭದಲ್ಲಿ ಆಗಾಗ ಏನಾದರೂ ಒಂದು ಆರೋಪಗಳು ಕೇಳಿ ಬರ್ತಾನೆ ಇರುತ್ತೆ. ಕೆಲವೊಮ್ಮೆ ಸಾಮಾಜಿಕ ಜಾಲತಾಣದಲ್ಲಿ ಏನಾದರೂ ಚರ್ಚಿತ ವಿಷಯ ಇದ್ರೆ ಬಹಳಷ್ಟು ಮಂದಿ ಅದನ್ನ ಇಗ್ನೋರ್ ಮಾಡ್ತಾರೆ, ಯಾರು ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಈಗ ಬಂದಿರುವಂತಹ ಆರೋಪ ಏನಿದೆ ಅದು ಗಂಭೀರ ಆರೋಪ. ಕೊಲೆ ಪ್ರಕರಣದಲ್ಲಿ ಚಾಲೆಂಜಿಂಗ್ ಸ್ಟಾರ್ darshan ಅವರನ್ನ ಬಂಧಿಸಲಾಗಿದೆ. ಸದ್ಯ ಆತ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಯಾವುದೇ ರೀತಿಯ ಮಾತುಕತೆ ಇಲ್ಲ, ಗಪ್ಚುಪ್ಪಾಗಿದ್ದಾರೆ. ಈ ಸುದ್ದಿ ಹೊರಗೆ ಬರ್ತಾ ಇದ್ದಂತೆ ಅವರ ಅಭಿಮಾನಿಗಳು, ಬೆಂಬಲಿಗರು ನಿಜಕ್ಕೂ ಶಾಕ್ಗೆ ಒಳಗಾಗಿದ್ದಾರೆ. ಕೊಲೆ ಪ್ರಕರಣವೊಂದರಲ್ಲಿ ಆರೋಪಿಗಳನ್ನ ಬಂಧಿಸಿದಂತಹ ಕಾಮಾಕ್ಷಿಪಾಳ್ಯ ಪೊಲೀಸರಿಗೆ ನಟ darshan ಬಗ್ಗೆ ಆರೋಪಿಗಳೇ ಸ್ವತಃ ಮಾಹಿತಿಯನ್ನ ಕೊಟ್ಟಿದ್ರಿಂದಾಗಿ darshan ಅವರನ್ನ ಕೂಡ ಸಾಕ್ಷ್ಯಾಧಾರವನ್ನ ಸಂಗ್ರಹಿಸುವಂತ ನಿಟ್ಟಿನಲ್ಲಿ ಕೆಲವೊಂದು ಸೂಕ್ತ ಸಾಕ್ಷ್ಯಾಧಾರದ ಹಿನ್ನೆಲೆಯಲ್ಲೇ ಇದೀಗ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಅಂದ್ರೆ ಬೆಳಗ್ಗೆ ಮೈಸೂರಿನಲ್ಲಿ ನಟ ದರ್ಶನನ್ನ ಪೊಲೀಸ್ನವರು ವಶಕ್ಕೆ ಪಡ್ಕೊಂಡಿದ್ದಾರೆ. ಮೈಸೂರಿನಿಂದ ಬೆಂಗಳೂರು ಕರೆತರ್ತಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಇದೆ. ಇನ್ನು ಈ ಕೊಲೆ ಕೇಸ್ನಲ್ಲಿ ಆರೋಪಿಯ ಜೊತೆ ನಿರಂತರ ಸಂಪರ್ಕದಲ್ಲಿರೋದು ಕೂಡ ಗೊತ್ತಾಗಿದೆ. ಆರೋಪಿಯ ವಿಚಾರಣೆಯ ಸಂದರ್ಭದಲ್ಲಿ ನಟ darshan ಹೆಸರನ್ನ ಬಾಯ್ಬಿಟ್ಟಿದ್ದಾರೆ ಆರೋಪಿಗಳು ಅನ್ನುವಂಥ ಮಾಹಿತಿ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಮಾಹಿತಿ ಇದೆ, ಅದನ್ನು ಕೂಡ ನೋಡ್ತಾ ಹೋಗೋಣ. ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ darshan ಲಾಕ್ ಆಗಿದ್ದಾರೆ. ಡೆವಿಲ್ ಸಿನಿಮಾ ತಂಡದಿಂದ ಬುಕ್ ಆಗಿರುವಂತಹ ರೂಮ್ ಅದು. ಜೂನ್ 9ರಿಂದ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ವಸತಿ ಅಥವಾ ಅಲ್ಲಿ darshan ವಾಸವಿರ್ತಾರೆ. ರೂಮ್ನಲ್ಲಿ ಒಬ್ಬರೇ ತಂಗಿರ್ತಾರೆ ಚಾಲೆಂಜಿಂಗ್ ಸ್ಟಾರ್. ಹೋಟೆಲ್ ಮುಂಭಾಗದಲ್ಲೇ ಇರುವಂತಹ Range Rover Defender car, so ಆ ಕಾರು ಕೂಡ ಅಲ್ಲೇ ಇದೆ ಅನ್ನುವಂತಹ ಮಾಹಿತಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.